ನಿಮ್ಮ ಅವ್ರು ಹಿಂಗ್ ಮಾಡಿ ಹುಮ್ಮನಾಬಾದ್ ಹಾಳು ಮಾಡಿ. ನೀ ಮಾಡ್ಬೇಕಾದ್ರೆ
ಈಗ ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಊರ ಊರಿ ಹಚ್ಚ ದಂಧ ಮಾಡತ್ತೀರಿ ಖಾಲಿ. ಇದು ಹೇಳ್ಬೇಕೈತಿಲ್ಲ, ಹಾಕ್ತಾರದು. ಪ್ರೋಟೋಕಾಲ್ ಅದ, ನಿನಗೆ ದಮ್ಮಿದ್ದು DC ಬಲ್ಲಿ ಕಂಪ್ಲೇಂಟ್ ಮಾಡು. ಹಾಕ್ಯಾರ ಫೋಟೋ ಹಾಕ್ಯಾರ. ಯಾರು ಹಾಕ್ತಾರೆ? CM ಪೂಜೆ ಮಾಡ್ತಾರೆ, ಅವ್ರು ಹಾಕ್ತಾರಲ್ಲ. ಅವ್ರು ಮೆಂಬರ್. ಈಸಿನ ಇದು ಪ್ರೋಟೋಕಾಲ್, ಈಗ ಪ್ರೋಟೋಕಾಲ್ ಅಂತ ಎಲ್ಲ ಪ್ರೋಟೋಕಾಲ್ ಹಾಕಿಲ್ಲ MLA ಅವರು.
ಯಾಕೆ MLC ಇಲ್ಲ? ನಾ MLC ಇರ್ಬಾರ್ದು, MLC ಇರ್ಬಾರ್ದು.
DC ಅವ್ರಿಗೆ ಕೇಳ್ರಲ್ಲ.
DC ಅವ್ರು ಕೇಳಿದ್ರೆ ಫಂಕ್ಷನ್ ಆಗುದಿಲ್ಲ ಇಲ್ಲಿ. ಏನ್ ಯಾಕಪ್ಪ, ಏನ್ ನಿಂದ ಏನದು? ಯಾಕೆ ಫೋಟೋ ಇರ್ಬಾರ್ದು? ನಾ ಫೋಟೋ, ನಾ MLC ಇದ್ದೀನಿ ಇಲ್ಲ? ನಾ MLC ಇದ್ದೀನಿ ಇಲ್ಲ?
ಅವ್ರ ಪಂಚಾಯತ್ ಪ್ರೆಸಿಡೆಂಟ್.
ಇಲ್ಲ, ಇಲ್ಲ. MLC photo ಇರ್ಬೇಕು, ಇರ್ಬಾರ್ದು? ಇರ್ಬೇಕು, ಇರ್ಬಾರ್ದು? ಇರ್ಬೇಕು, ಇರ್ಬಾರ್ದು ಹೇಳ್ರಿ.
ಕಾರ್ಯಕ್ರಮ ಈಗ ಕೇಳ್ರಿ, ಒಂದ್ ದಿನ ಹೇಳ್ತೀನಿ ಕೇಳ್ರಿ, ಒಂದ್ ನಿಮಿಷ. ಪ್ರೋಟೋಕಾಲ್ ಪ್ರಕಾರ ನಾನು ಅಧ್ಯಕ್ಷತೆದಾಗ ಇದು ಆಗ್ತದೆ, ಇದು ಉದ್ಘಾಟಕ ಇದ್ದೀನಿ, ಹಾಗೆ ಕೇಳಿ. ಗ್ರಾಮ ಪಂಚಾಯತ್ ಇದ್ದಾರೆ, ಅವ್ರದ್ದು ಏನೇ ಕಂಪ್ಲೇಂಟ್ ಇದ್ರು ಬಿ ಹೊರಗೆ ಕುಂತು ಸ್ಟ್ರೈಕ್ ಮಾಡ್ತಾರ ಮಾಡ್ಲಿ, ನಮ್ಮ ಎದುರು ಕಂಪ್ಲೇಂಟ್ ಕೊಡ್ತಂದ್ರೆ ಕೊಡ್ಲಿ. ನನಗೆ ಅದು ಅದಕ್ಕೆಲ್ಲ ಇದು ಮಾಡ್ತೀನಿ. ನೀವು ಕಾರ್ಯಕ್ರಮ ಮಾಡ್ಕೊಡಲ್ಲ ಅಂತಂದ್ರೆ ಇವ್ರು ಯಾರು? ಅದು ಹೇಳ್ರಿ ನಮಗೆ. ನೀವು ಕಾರ್ಯಕ್ರಮ ಮಾಡ್ಕೊಡ್ಬೇಡ ಅಂದ್ರೆ ಏನ್ ಅರ್ಥ ಇದ್ರ ಹೇಳ್ರಿ.
ಅಂದ್ರೆ ಅವ್ರು ನಮ್ಗೆ ಒಪ್ಪಿಗೆ ಇಲ್ಲ ಯಾಕೆ?
ನೀವೇ ಕಳ್ಸಿಲ್ಲ.
ನೀವೇ ಯಾರು ಗಾಡಿ ಕೊಂಡು ತಿರ್ಗಾಡ್ತಿದ್ದಲ್ಲ.